Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಟ್ಯೂಸ್ಡೇ ವ್ಲಾಗ್. ಎಲ್ಲರಿಗೂ ಅಂಗಾರಕ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು. ನಾನು ಸೋಮವಾರ ಸಂಜೆನೆ ನಾನು ಮನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆ ಸಾಗರವರು ನನಗೆ ಕಸ ಗುಡಿಸ್ಕೊಟ್ರು. ಸಾಗರವ್ರ ಹತ್ರ ಕಸ ಗುಡಿಸ್ಕೊಳ್ಳೋಕ್ಕೆ ನಾನು ನನ್ನ ಕಸ ಗುಡಿಸ್ಕೊಡ್ಬೇಕು ಅಂದರೆ ನನ್ನ ಕಾಲಿಗೆ ಬೀಳು, ನಾನು ಕಸ ಗುಡಿಸ್ಕೊಡ್ತೀನಿ ಅಂದ್ಬಿಟ್ಟು ಕಾಲಿಗೆ ಬೀಳಿಸ್ಕೊಂಡು ಕಸ ಗುಡಿಸ್ಕೊಟ್ರು. ಪಾಪ ಸಾಗರವ್ರಂತೂ ನನಗೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ, ಏನೇ ಕೆಲಸ ಮಾಡ್ತಿದ್ರು. ಹಾಗೆ ಅವರು ಕಸ ಎಲ್ಲ ಗುಡಿಸ್ಕೊಟ್ಮೇಲೆ ನನ್ನ ಮನೆಲ್ಲ ನೀಟಾಗಿ ಒರೆಸ್ಕೊಂಡು, ಮಂಗಳವಾರ ದಿನ ಬರುವಂತಹ ಸಂಕಷ್ಟ ಚತುರ್ಥಿ ದಿನ ನಾವು ಒಂದಿನ ಉಪವಾಸ ಇದ್ದರೆ ವರ್ಷವಿಡೀ ಬರುವಂತಹ ಸಂಕಷ್ಟ ಚತುರ್ಥಿ ದಿನ ಉಪವಾಸ ಇದ್ದ ಹಾಗೆ. ಅಂಗಾರಕ ಸಂಕಷ್ಟ ಚತುರ್ಥಿ ಅಂದರೆ ಮಂಗಳವಾರ ದಿನ ಬರುವಂತಹ ಚೌತಿಗೆ ಅಂಗಾರಕ ಸಂಕಷ್ಟ ಚತುರ್ಥಿ ಅಂತಾರೆ. ಇದು ವರ್ಷಕ್ಕೆ ಎರಡು ಸತಿ ಬರುತ್ತೆ ಮಂಗಳವಾರ ದಿನ ಚೌತಿ. ಹಾಗೆ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಅದಕ್ಕೆ ವಿಭೂತಿ ಹಾಗೆ ಕುಂಕುಮ ಇಟ್ಟು ಹೂವೆಲ್ಲ ಮಾಡಿಸ್ಕೊಂಡೆ. ನಾನು ಗಣಪತಿನ ಅರಿಶಿಣದಲ್ಲಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲಿ ಬೆಂಗಳೂರೆಲ್ಲ ಸ್ವಲ್ಪ ತೊಪ್ಪೆ ಸಿಗೋದು ತುಂಬ ಕಮ್ಮಿ ಅದಕ್ಕೆ. ಹಾಗೆ ನಾನು ಇಪ್ಪತ್ತೊಂದು ಗರಿಕೆ ಹಾಕ್ಕೊಂಡು ಗಣಪತಿ ಮಾಡ್ಕೊಂಡಿದ್ದೀನಿ. ಹಣ್ಣು ಕಾಯಿ ಪಂಚಾಮೃತ ಎಲ್ಲ ಇಟ್ಟು ಪೂಜೆ ಕೂಡ ಮಾಡಿಕೊಂಡೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ.
ಹಾಗೆ ಗಣಪತಿಗೆ ಅಂತ ಪಂಚಾಮೃತ ಕೂಡ ಮಾಡ್ಕೊಂಡಿದ್ದೆ. ಒಂದು ಲೋಟಕ್ಕೆ ಹಾಲು, ಮೊಸರು, ತುಪ್ಪ, ಸಕ್ಕರೆ ಹಾಗೆ ಜೇನುತುಪ್ಪ ಎಲ್ಲ ಒಂದೇ ಲೋಟಕ್ಕೆ ಹಾಕೊಂಡಿದ್ದೆ ನಾನು. ಹಾಗೆ ಗಣಪತಿಗೆ ನಾನು ಪಂಚಾಮೃತವನ್ನು ಗರಿಕೆಲಿ ಪ್ರೋಷಣೆ ಮಾಡ್ಕೊಳ್ತಾ ಇದ್ದೀನಿ ಮೂರು ಸತಿ.
ಗಜೇಶಾನಾಯ ಫಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಹಾಗೆ ಗಣಪತಿಗೆ ಅಕ್ಷತೆ ಹಾಕಿ ನಾನು ದೇವ್ರ ಹತ್ರ ಬೇಡ್ಕೊಂಡೆ, ನಾನು ಇವತ್ತು ಪೂರ್ತಿ ಉಪವಾಸ ಇರ್ತೀನಿ ಅಂತ. ಹಾಗೆ ನನ್ನ ಪೂಜೆನ ನಾನು ಆರು ಗಂಟೆ ಅಷ್ಟರಲ್ಲಿ ಮುಗಿಸ್ದೆ. ನಾನು ಉಪವಾಸ ಇರಬೇಕಾದ್ರೆ ನಾನು ಒಂದು ಮಾವಿನ ಹಣ್ಣು ತಿಂದಿದ್ದೀನಿ ಅಷ್ಟೇ, ಹಾಗೆ ನೀರು ಕುಡಿತಾ ಇದ್ದೆ ಅಷ್ಟೇ. ಹಾಗೆ ಸಂಜೆ ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ದೆ. ಗಣಪತಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಫುಲ್ಲು ಕರ್ಜಿಕಾಯಿಲೆ ಗಣಪತಿಗೆ ಅಲಂಕಾರ ಮಾಡಿದ್ರು.
ಮಾತೆ, ನನ್ನನ್ನು ಜ್ಯೇಷ್ಠ ಮಾಸದಲ್ಲಿ ಕೃಷ್ಣ ಪಿಂಗಳ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಶಕ್ತಿ ಗಣಪತಿ ಪೀಠದಲ್ಲಿ ಪೂಜಿಸಬೇಕು. ಈ ಮಾಸದಲ್ಲಿ ಪೂಜಿಸಿದವರಿಗೆ ಉಂಟಾಗುವ ಮಹಿಮೆಯನ್ನು ಯಥಾವತ್ತಾಗಿ ತಿಳಿಸುತ್ತೇನೆ. ಕೃತಾಯುಗದಲ್ಲಿ ಪೃಥ್ವಿ ಎಂಬ ರಾಜನು ಭಾರತವನ್ನು ಆಳುತ್ತಿದ್ದನು. ಈತನು ರಾಜ್ಯದಲ್ಲಿ ದೇವಶರ್ಮನೆಂಬ ಬ್ರಾಹ್ಮಣನಿದ್ದನು. ಈತನಿಗೆ ಪುತ್ರ ಸಂತಾನವಾಗಿ ವೇದಾಭ್ಯಾಸ ನಂತರ ವಿವಾಹವಾಯಿತು. ದೇವಶರ್ಮನು ಮಗನಿಗೆ ಸುಲಲಿತಾ ಎಂಬ ಶ್ರೇಷ್ಠ ಕನ್ಯೆಯನ್ನು ತಂದು ವಿವಾಹ ಮಾಡಿದನು. ಈ ಸುಲಲಿತನಿಗೆ ಅಸಾಧಾರಣ ದೈವಭಕ್ತೆಯಾಗಿದ್ದಳು, ಮಹಾ ಸಾಧ್ವಿ ಆಗಿದ್ದಳು. ವ್ರತ ಆಚರಣೆಯಲ್ಲಿ ವ್ರತಾಚ
ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ
ವನಸ್ಪತಿರಸೋ ಸಂನೋ ಮಿತ್ರಾವರುಣೋ ಉರುಕ್ರಮಃ ಆಗ್ರೇಯ ಸರ್ವದೇವ
गूढगुल्फाय कण्ठमत्ताय गोजयप्रदाय धीमहि।
ನಮಃ. ಧೂಪಮಾಘ್ರಾಪಯಾಮಿ. ಧೂಪದೀಪಾನಂತರಂ ಆಚಮನಂ ಆಚಮನಂ
गुणातीताय गुणा। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि।
ಮಂಗಳವಾರದ ದಿನ ಚೌತಿ ಆಗಿದ್ದರಿಂದ ತುಂಬ ಜನ ಬಂದಿದ್ದರು. ಹಾಗೆ ಪ್ರಸಾದಕ್ಕೆ ಮೋದಕ, ಕಡಲೆಕಾಳು ಉಸ್ರಿ, ಹಾಗೆ ಕರ್ಜಿಕಾಯಿ ಕೊಟ್ಟಿದ್ದರು. ಆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಆ ಕರ್ಜಿಕಾಯಿ ಮೋದಕ ಎಲ್ಲ ನಾವು ಮತ್ತೆ ನಾವು ಮನೆಗೆ ಟ್ರೈ ಮಾಡೋಕ್ಕೆ ಹೋದರೆ ಆ ಟೇಸ್ಟ್ ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿತ್ತು ದೇವಸ್ಥಾನದಲ್ಲಿ ಪ್ರಸಾದ. ಹತ್ತು ಎರಡಕ್ಕೆ ಚಂದ್ರ ಬರುತ್ತೆ ಅಂತ ಹೇಳಿದ್ರು. ಆದರೆ ಬೆಂಗಳೂರಲ್ಲಿ ಮಳೆ ಬಂದಿದ್ರಿಂದ ಚಂದ್ರ ಕಾಣಿಸ್ನೇ ಇಲ್ಲ, ಫುಲ್ಲು ಮೋಡ ಆಗಿತ್ತು. ಹಾಗೆ ಹತ್ತುವರೆವರೆಗೂ ವೆಯ್ಟ್ ಮಾಡಿದೆ, ಚಂದ್ರ ಕಾಣಿಸ್ನೇ ಇಲ್ಲ. ಆದ್ರೂ ಹಾಗೆ ಶಿವನ್ ಫೋಟೋದಲ್ಲಿ ಚಂದ್ರನ್ ನೋಡ್ಬಿಟ್ಟು ನಾನು ಪ್ರಸಾದ ತಿಂದೆ. ಹಾಗೆ ನಾನು ಸ್ವಲ್ಪ ನನಗೆ ಅಂತ ಕೇಸರಿ ಬಾತ್ ಮಾಡ್ಕೊಂಡಿದ್ದೆ, ಕೇಸರಿ ಬಾತ್ ತಿಂದೆ ಅಷ್ಟೇ. ನಾವು ಉಪವಾಸ ಇದ್ದಾಗ ನಾವು ಖಾರದ ಐಟಮ್ ತಿನ್ನಬಾರ್ದು ಅಂದ್ಬಿಟ್ಟು ನಾನು ಊಟ ಮಾಡಲಿಲ್ಲ, ಬರೀ ಸ್ವಲ್ಪ ಕೇಸರಿ ಬಾತ್ ತಿಂದೆ ಅಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಅಕೌಂಟ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Thank you watching my YouTube channel.